ಉಡುಪಿ ಜಿಲ್ಲೆಯ ಭರತನಾಟ್ಯ ಕಲಾವಿದೆ ವಿದುಷಿ ವಿ ದೀಕ್ಷಾರವರು ಶನಿವಾರ ಉಡುಪಿಯಲ್ಲಿ 9 ದಿನಗಳ ಕಾಲ 216 ಗಂಟೆಗಳ ನಿರಂತರ ಪ್ರದರ್ಶನ ನೀಡುವ ಮೂಲಕ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆಯಾಗಿದ್ದಾರೆ. ಆಗಸ್ಟ್ 21ರಂದು ಮಧ್ಯಾಹ್ನ 3:30ಕ್ಕೆ ಉಡುಪಿಯ ಅಜ್ಜರಕಾಡುವಿನ ಜಿ ಶಂಕರ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಮ್ಮ ಪ್ರದರ್ಶನವನ್ನು ಪ್ರಾರಂಭಿಸಿದ ಬ್ರಹ್ಮಾವರ ತಾಲೂಕಿನ ಆರೂರು ಗ್ರಾಮದ ಶ್ರೀಮತಿ ದೀಕ್ಷಾ ಆಗಸ್ಟ್ 30ರಂದು ಮಧ್ಯಾಹ್ನ 3:30ಕ್ಕೆ ಅದೇ ಕಾಲೇಜಿನಲ್ಲಿ ಪ್ರದರ್ಶನವನ್ನು ಪೂರ್ಣಗೊಳಿಸಿದರು. ಮಣಿಪಾಲದ ರತ್ನ ಸಂಜೀವ ಕಲಾಮಂಡಲದ ಆಶ್ರಯದಲ್ಲಿ ಈ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. ಅಜ್ಜರಕಾಡುವಿನ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದಂಥ ಸಾರ್ವಜನಿಕ ಸನ್ಮಾನ ಕಾರ್ಯಕ್ರಮದಲ್ಲಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಏಷ್ಯಾ ಮುಖ್ಯಸ್ಥ ಮನೀಶ್ ಬಿಷ್ಣೋಯ್ರವರು ಪ್ರದರ್ಶನವನ್ನು ಪೂರ್ಣಗೊಳಿಸಿದ್ದಕ್ಕಾಗಿ ಶ್ರೀಮತಿ ದೀಕ್ಷಾರವರಿಗೆ ಪ್ರಮಾಣ ಪತ್ರವನ್ನು ಹಸ್ತಾಂತರಿಸಿದರು. ಈ ಸಮಾರಂಭದಲ್ಲಿ ಭಾಗವಹಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಶ್ರೀಮತಿ ದೀಕ್ಷಾರವರ ಕಾರ್ಯಕ್ಷಮತೆಯನ್ನು ಶ್ಲಾಘಿಸಿ ಅವರನ್ನು ಸನ್ಮಾನಿಸಿದರು.
ನೋಡಿ, ಈ ಟೈಪಲ್ಲಿ ಸ್ವೆಲ್ಲಿಂಗ್ ಆಗಿ ಸ್ಟಿಲ್ ಅವಳಿಗೆ ಅದೇನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಲೇಬೇಕು. ಡೈಲಿ ಡಾಕ್ಟರ್ ಬಂದು ನೋಡ್ಕೊಂಡು ಹೋಗಿ, ನೋಡಿ ಇಲ್ಲಿ ಇವರೇ ಡಾಕ್ಟ್ರು. ಡಾಕ್ಟರ್ ಬಂದು ಅವಳನ್ನು ಟ್ರೀಟ್ ಮಾಡಿ, ಸೊ ಅವಳಿಗೆ ಆ ಟೈಮಲ್ಲಿ ಡ್ಯಾನ್ಸ್ ಮಾಡಲೇಬೇಕು. ಸೊ ಇಂಥದ್ದೆಲ್ಲ ಚಾಲೆಂಜಸ್ ಇರುತ್ತೆ. ಬಟ್ ನೋಡೋರಿಗೆ ಇದು ತುಂಬ ಸಿಂಪಲ್ ಆಗಿ ಕಾಣುತ್ತೆ. ಬಟ್ ಅವ್ರ ಒಳಗಡೆಗೆ ಗೊತ್ತಿದೆ ಲೈಕ್ ಏನೇನು ಕಷ್ಟ ಆಗತ್ತೆ, ಏನೇನು ಚಾಲೆಂಜಸ್ ಫೇಸ್ ಮಾಡಬೇಕು, ಅವರದ್ದು will power ಯಾವ ರೀತಿ ಸ್ಟ್ರಾಂಗ್ ಇರಬೇಕು ಅಂತ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ವಿದುಷಿ ದೀಕ್ಷಾ V ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಪಟ್ಟಿಯಲ್ಲಿ ಏಳನೇ ದಿನವೇ ಸೇರಿಯಾಗಿದೆ. ಹಿಂದೆ ಇದ್ದ 170 ಗಂಟೆಗಳ ಸತತ ಭರತನಾಟ್ಯ ಪ್ರದರ್ಶನದ ರೆಕಾರ್ಡ್ ಮುರಿದು 216 ಗಂಟೆಗಳ ದಾಖಲೆಯನ್ನ ನಿರ್ಮಿಸಲು ಇನ್ನು ಕೆಲವೇ ಹೊತ್ತು ಬಾಕಿ ಉಳಿದಿದೆ. ನಾವೆಲ್ಲ ಒಂದೆರಡು ಗಂಟೆ ನಿಂತಲ್ಲೇ ನಿಲ್ಲಲೂ ಕಷ್ಟಪಡುವಾಗ 9 ದಿನಗಳ ಕಾಲ ಗಂಟೆಗೆ ಕೇವಲ 5 ನಿಮಿಷಗಳ ವಿರಾಮವಷ್ಟನ್ನೇ ಪಡೆದು ಸತತ 216 ಗಂಟೆ ಭರತನಾಟ್ಯ ಪ್ರದರ್ಶನ ನೀಡುವುದು ನಿಜಕ್ಕೂ ಇದು ಅಸಾಮಾನ್ಯ ಸಾಧನೆ.
भरतनाट्यम जो बहुत ही डिफिकल्ट डांस होता है, it's not just dance but it's more of expressions. उसी एनर्जी से, उसी सुंदरता के साथ, उन्हीं एक्सप्रेशंस को आज भी 170 इयर्स के बाद दीक्षा कर रही हैं। ये बहुत आश्चर्यजनक है और मुझे पूरा विश्वास है उसने जो टारगेट लिया है उससे और आगे जितना जाने का, वो जितनी एनर्जी उसके अंदर दिख रही है, मुझे लगता है she would be able to.
ನಾನು ಸತ್ಯ ಈಗ ನಿಮ್ಮ ಅದು ಸಹ ನಾನು ನಂಬಲಿಕ್ಕಾಗಲಿಲ್ಲ, ಕಷ್ಟ ಇದೆ. ನಾನು ಅವನಿಗೆ ಒಂದು ದಿವಸ ಆಯಿತು ಆಯಿತು ಮಾತಾಡಿ ಕಳಿಸಿ ನೋಡೋಣ ಅಂತ, ಎರಡು ಮೂರನೇ ದಿವಸ ಮತ್ತೆ ಅವಳ ಛಲ ನೋಡಿ ನನಗೆ ಧೈರ್ಯ ಬಂತು. ಮತ್ತು ಹೇಳ್ತಾ ಇದ್ದೆ ನಾನು, ನಿನಗೆ ಆಗ್ತದಲ್ವಾ? ನನಗೆ ಧೈರ್ಯ ಇಲ್ಲ, ಯಾಕಂದರೆ ನೀನು ಪ್ರಾಕ್ಟೀಸ್ ಮಾಡಿದ್ಯಾ ಕೇಳಿದೆ. ಇಲ್ಲ ಇಲ್ಲ, ನನಗೆ ಸ್ನ್ಯಾಪ್ ಚೂರು ನಾನು ನಿದ್ದೆ ಮಾಡಿ ಅಭ್ಯಾಸ ಇದೆ, ಇದೆಲ್ಲ ಹೇಳ್ತಾ ಇದ್ದು. ಆದರೂ ನನಗೆ ಧೈರ್ಯಗಳಿರಲಿಲ್ಲ. 5 ದಿವಸದವರೆಗೆ ನನಗೂ ಭಯ ಇತ್ತು, ಯಾಕಂದರೆ ಇಷ್ಟೆಲ್ಲ ಪ್ರಚಾರ ಮಾಡಿ ಎಲ್ಲಿಯಾದರೂ ಮಾಡ್ಲಿಕ್ಕಾಗದಿದ್ರೆ ಅವಳದು ಮರ್ಯಾದೆ ಮತ್ತೆ ಎಲ್ಲ ಅದಕ್ಕೆ ಇದು ಸಂಘ ಸೇರ್ಕೊಂಡವ್ರದ್ದೆಲ್ಲ. ಆದರೆ ಈಗ ನಮ್ಗೆ ಅವಳ 9 ಅಲ್ಲ, ಈಗ 12 ದಿವಸ ಮಾಡ್ಬೋದು ಅಂತ ನಮಗೆ ಕಾನ್ಫಿಡೆನ್ಸ್ ಬರ್ಲಿಕ್ಕೆ ಶುರುವಾಗಿದೆ.
ಕಲಾ ಮಾತೆ ಸರಸ್ವತಿ ಅವಳಲ್ಲಿ ಬಂದು ಕೂತಿದ್ದಾಳೆ ಅನ್ನುವ ಥರದಲ್ಲಿ ಅವಳ ಮುಖದ ಎಕ್ಸ್ಪ್ರೆಷನ್, ಅವಳ ಕಾಲು ಅನ್ನುವಂಥದ್ದು ಗಾಯಗಳಾಗಿದೆ, ಕುಂದು ಸವೆದುಕೊಂಡು ಗಾಯಗಳಾಗಿದೆ. ಬ್ಲಡ್ ಫ್ಲೋ ಮೇಲ್ಗಡೆ ಆಗ್ತಾ ಇಲ್ಲ. ನಾನು ಡಾಕ್ಟರ್ ರೇಷ್ಮಾ ಅವರು ಡೈಲಿ, ಡಾಕ್ಟರ್ ರೇಷ್ಮಾ ಅವರು ಅವರ ಫಿಸಿಷಿಯನ್ ಆಗಿದ್ದಾರೆ. ಡೈಲಿ ನೋಡಿದಾಗ ಡಾಕ್ಟರ್ ಹೇಳ್ತಿದ್ದಾರೆ, ಈ ಸ್ವಲ್ಪ ನೀವು ರೆಸ್ಟ್ ತಗೊಳ್ಬೇಕು. ಆದ್ರೆ ರೆಸ್ಟಿಗೂ ಮತ್ತೆ 216 ಗಂಟೆಗೆ ಭಾರಿ ದೂರದ ಅಂತರ ಇದೆ. ಅದರಿಂದಾಗಿ.
<laughs>